ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಬಿಹಾರ: ಬಿಜೆಪಿ ಜೆಡಿಯು ತಲಾ ನೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧೆ. ಸೀಟು ಹಂಚಿಕೆ ಗೊಂದಲ ಪರಿಹರಿಸಿಕೊಂಡ ಎನ್ಡಿಎ ಮೈತ್ರಿಕೂಟ. ಸಮೀಕ್ಷೆಗೆ ರೇಷನ್ ಕಾರ್ಡ್ ಆಧಾರ, ಪಡಿತರ ಚೀಟಿ ಆಧರಿಸಿ ಮರುಪರಿಶೀಲನೆಗೆ ಸೂಚನೆ. ಜನಸಂಖ್ಯೆ ದಾಖಲಾತಿಯಲ್ಲಿ ಕಾಣಿಸದ ವ್ಯತ್ಯಾಸ. ಬನ್ನೇರುಘಟ್ಟ ಉದ್ಯಾನದಲ್ಲಿ ಬರಲಿದೆ ಸೌರ ವಿದ್ಯುತ್ ಉತ್ಪಾದನಾ ಘಟಕ. ದೇಶದಲ್ಲೇ ಮೊದಲ ಸೌರಶಕ್ತಿ ಚಾಲಿತ ಮೃಗಾಲಯ ಎಂಬ ಹೆಗ್ಗಳಿಕೆ. ಸೈಬರ್ ಕ್ರೈಂ ಬೆಂಗಳೂರಿಗೆ ಅಗ್ರಸ್ಥಾನ. ದೆಹಲಿ ಮೂಲದ ಡೇಟಾಲೀಡ್ಸ್ನಿಂದ ಆಘಾತಕಾರಿ ವಿಷಯ ಬಹಿರಂಗ. ಭಾರತ ವಿರುದ್ಧದ ಎರಡನೇ ಟೆಸ್ಟ್, ವಿಂಡೀಸ್ಗೆ ಇನ್ನೂರ ಎಪ್ಪತ್ತು ರನ್ ಹಿನ್ನಡೆ, ಫಾಲೋ ಆನ್ ಬಳಿಕ ಹೋರಾಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ನಗರದಲ್ಲಿ ಮತ್ತೆ ಐವತ್ತು ಕೋಟಿ ಮೌಲ್ಯದ ಡ್ರಗ್ಸ್ ಬೇಟೆ, ಎನ್ಸಿಬಿ ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ, ಅರ್ಧ ಕ್ವಿಂಟಾಲ್ ವಿವಿಧ ಬಗೆಯ ಮಾದಕ ವಸ್ತುಗಳು ಜಪ್ತಿ. ಪ್ರಯಾಣಿಸುತ್ತಲೇ ಪ್ಯಾನಿಕ್ ಬಟನ್ ಒತ್ತಿ ರಕ್ಷಣೆ ಪಡೆಯಿರಿ. ಬಿಎಂಟಿಸಿ ಬಸ್ನಲ್ಲಿ ಮಹಿಳಾ ಸುರಕ್ಷತೆ ಆಪ್ ಹನ್ನೆರಡು ಲಕ್ಷಕ್ಕೂ ಅಧಿಕ ಮಂದಿಯಿಂದ ಬಳಕೆ. ಭಾರತ IT ಕ್ಷೇತ್ರದಲ್ಲಿ ನೌಕರಿ ಕಡಿತದ ಭಾರೀ ಸುಂಟರಗಾಳಿ, ಐವತ್ತು ಸಾವಿರ ಉದ್ಯೋಗಿಗಳ ಕೆಲಸಕ್ಕೆ ಕೋಕ್. ಏಕಶಿಕ್ಷಕ ಶಾಲೆಗಳಲ್ಲಿ ಕರ್ನಾಟಕ ನಂಬರ್ ಐದು. ಕರ್ನಾಟಕದಲ್ಲಿ ಏಳು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಶಾಲೆಗಳಿಗೆ ಏಕೋಪಾಧ್ಯಾಯ. ಪಾಕಿಸ್ತಾನ ಆಫ್ಘಾನ್ ಭೀಕರ ಸಂಘರ್ಷ, ಶಾಂತಿಗೆ ಒಪ್ಪದಿದ್ದರೆ ತಕ್ಕ ಉತ್ತರ ಖಚಿತ, ಆಫ್ಘಾನ್ ಎಚ್ಚರಿಕೆ.